Brahmakalashotsava ಜೀರ್ಣೋದ್ಧಾರ ಸಮಿತಿ ಸ- ಜೀರ್ಣೋದ್ಧಾರದ ಬಗ್ಗೆ, ಬ್ರಹ್ಮಕಲಶದ ಬಗ್ಗೆ ಒಂದು ರೂಪೀಕರಣ ಸ- ಸಮಿತಿಯನ್ನು ಮಾಡುವವರೇ ನಾವೆಲ್ಲರೂ ಸೇರಿದ್ದೇವೆ. ಇಂದಿನ ಈ ಸಭೆಗೆ ಬಂದಂತಹ ಗೌರವಾಧ್ಯಕ್ಷ ಶ್ರೀ ದುರ್ಗಾದಾಸ್ ಭಂಡಾರಿಯವರಿಗೆ ಸ್ವಾಗತಿಸುತ್ತೇನೆ. ಇವರಿಗೆ ಸಹ ಸ್ವಾಗತಿಸುತ್ತೇನೆ. ಶ್ರೀ ಸದಾಶಿವ ಆಡಳಿತ ಮಂಡಳಿಯವರ ಆ, ದೇವಸ್ಥಾನದ ಅರ್ಚಕ ಸ- ವಾಸುದೇವ ಮಯ್ಯರಿಗೂ ಸ್ವಾಗತ. ಶ್ರೀ ಶ್ರೀದೇವರ ಬ್ರಹ್ಮಕಲಶ ಅಂತ ಹೇಳಿ ರೂಪೀಕರಣದ ಈ ಸಭೆಯಲ್ಲಿ ಬೃಹತ್ ಮಟ್ಟಿಗೆ ಕೇವಲ ಅರವತ್ತೇಳು ದಿವಸ ಮಾತ್ರ ಉಳಿದಿದೆ. ಹಾಗಾಗಿ ಎಲ್ಲರೂ ಎಲ್ಲರೂ ಮುಕ್ತ ಮನಸ್ಸಿನಿಂದ ಶ್ರೀದೇವರ ಬ್ರಹ್ಮ
ಜೀರ್ಣೋದ್ಧಾರ ಆಗ್ಬೇಕಂತ ಹೇಳಿ, ಅದೇ ಅದೇ ರೀತಿ ಬ್ರಹ್ಮಕಲಶ ಆಗ್ಬೇಕಂತ ಹೇಳಿ ಸಾಧಾರಣ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಮಗಿದ್ದ ಚಿಂತನೆ ಚಿಂತನೆ ಕಾರ್ಯರೂಪಕ್ಕೆ ಬರಲಿಕ್ಕೆ ಸ್ವಲ್ಪ ತಡ ಆಯಿತು. ಯಾಕಂತ ಹೇಳಿದ್ರೆ ಹನ್ನೆರಡು ವರ್ಷ ಆದ ಕೂಡ ಬ್ರಹ್ಮಕಲಶ ಆಗಬೇಕಂತ ಕ್ರಮ. ಆ ಆ ಸಂದರ್ಭದಲ್ಲಿ ನಮ್ಮ ಮಹಾಮಾರಿ ಕೊರೋನಾ ಬಂತು, ಅದರಿಂದಾಗಿ ಒಂದು ಎರಡು ವರ್ಷ ಮುಂದೆ ಹೋಯಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಷೇತ್ರದ ಜೀರ್ಣೋದ್ಧಾರ ಬ್ರಹ್ಮಕಲಶದ ಬಗ್ಗೆ ಪ್ರಶ್ನೆ ಚಿಂತನೆಯನ್ನು ಮಾಡಿದ್ವಿ. ಆ ಪ್ರಕಾರವಾಗಿ ಒಂದಷ್ಟು ಪರಿಹಾರ ಕಾರ್ಯಗಳು ಜೊತೆಗೆ ಕೆಲಸಗಳು ಮುಂದುವರಿಯಿತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ವಾರ್ಷಿಕ ದಿವಸದಂದು ನಮ್ಮ ಜೀರ್ಣೋದ್ಧಾರ ಕೆಲಸಗಳು ಪ್ರಾರಂಭವಾಯಿತು. ಪ್ರಪ್ರಥಮವಾಗಿ ನಾವು ನಮ್ಮ ತೀರ್ಥ ಕೆರೆ ಅಥವಾ ತೀರ್ಥ ಏನು ಪುಷ್ಕರಣಿ ಉಂಟು, ಅದರ ಒಂದು ಪುನರುತ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಕೈ ಹಾಕಿದೆವು. ಸಾಧಾರಣ ಒಂದು ನಲವತ್ತರಿಂದ ಐವತ್ತು ಲಕ್ಷದ ಒಂದು ಪ್ರಾಜೆಕ್ಟ್ ಆಗಿತ್ತು. ಆ ಸಂದರ್ಭದಲ್ಲಿ ನಮಗೆ ಧೈರ್ಯ ಇರಲಿಲ್ಲ ಹೇಗೆ ಮಾಡೋದು ಎಂತ ಮಾಡೋದು ಅಂತ ಹೇಳಿ. ಇದನ್ನು ನಾನು ಕಳೆದ ಸಭೆಯಲ್ಲಿ ಕೂಡ ಪ್ರಸ್ತಾ ಪ್ರಸ್ತಾಪಿಸಿದ್ದೆ. ಕ್ಷೇತ್ರದ ಶಿಲ್ಪಿಗಳು ಬ್ರಹ್ಮಶ್ರೀ ಕೊಡುಪು ಕೃಷ್ಣದತ್ತ ತಂತ್ರಿಗಳು ನಮಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಅವರು ಹೇಳಿದ್ರು, ಒಂದು ಎರಡು ಲೆವೆಲ್ ವರೆಗೆ ನೀವು ಕಲ್ಲು ಕಟ್ಟಿ ಅದಕ್ಕೆ ಮೇಲಿಂದ ಕಾಂಕ್ರೀಟ್ ಟಾಪ್ ಅಪ್ ಮಾಡಿ ಮುಂದುವರಿಸಿ ಅಂತ, ಮಳೆಗಾಲಕ್ಕೆ ಮುಂಚೆ. ಇದು ನಾವು ಮಾರ್ಚ್ ಎಂಟರಿಂದ ಸ್ಟಾರ್ಟ್ ಮಾಡಿದ್ದು. ಯಾಕಂತ ಹೇಳಿದ್ರೆ ಜೂನಲ್ಲಿ ಮಳೆ ಬರ್ತದೆ, ಎರಡೂವರೆ ತಿಂಗಳ ಸಂದರ್ಭದಲ್ಲಿ ಅಷ್ಟು ಕೆಲಸ ಮಾಡಿ ನೀವು ಮುಂದುವರಿಸಿ ಅಂತ ಹೇಳಿದ್ರು. ಆದರೆ ನಮ್ಮ ದೇವರ ಇಚ್ಛೆ ಹೇಗಿತ್ತು ಅಂತ ಹೇಳಿದ್ರೆ ಕೆಲಸ ಎಂಬತ್ತು ಪರ್ಸೆಂಟ್ ಮುಗೀತು. ಮಳೆಗಾಲ ಸ್ವಲ್ಪ ಲೇಟು ಕೂಡ ಆಯಿತು. ಜೂನ್ ಹದಿನೈದು ಆಗುವಾಗ ನಮಗೆ ಈ ಲೆವೆಲ್ವರೆಗೆ ತಂದು ನಿಲ್ಲಿಸಲಿಕ್ಕಾಗಿತ್ತು. ಹದಿನೇಳರಿಂದ ಸ್ಟಾರ್ಟ್ ಆಗ್ತದೆ ಫೆಬ್ರವರಿಯಲ್ಲಿ. ಅದಾದ ತಕ್ಷಣ ದೇವೇಂದ್ರ ಪ್ರಭು ಇದಾಗ್ತದೆ. ಅದೇ ರೀತಿ ಮಹಾಂಕಾಳಿ ಬ್ರಹ್ಮ ಮೊಗೇರ ಅದರ ಕ್ಷೇತ್ರದ ಬ್ರಹ್ಮಕಲಶ ಉಂಟು. ನಂತರ ನಮ್ಮ Vorkady ಬ್ರಹ್ಮಕಲಶ ಉಂಟು. ಊರದಲ್ಲಿ ಪೂರ ಲೋಡ್ ಆಗುಜ ಒಂದಷ್ಟು ಪ್ರಶ್ನೆ ಬಂತು ನಮಗೂ ಕೂಡ. ಲೋಡ್ ತಗೊಳ್ಳೋರು ತಗೊಳ್ತಾರೆ, ಯಾಕಂದ್ರೆ ಹೇಳಿದ್ರೆ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಯಾರೇ ಭಕ್ತರು ಕೂಡ ಅವು ಬೋಡ್ಚಿ ನಮ್ಮ ತುಂಬ ಮಲ್ಪುನ ಅಂತ ಹೇಳಿದ್ರೆ ಅದು ಮುಂದೆ ಹೋಗುತ್ತದೆ. ಯಾಕಂದ್ರೆ ಅದನ್ನ ಈಗ ನಮ್ಮ ಕೊಂಡೋಗನ ಕ್ಷೇತ್ರದವರು ಇರ್ಬೋದು ಅಥವಾ ಹಿಂದಿನ ಬ್ರಹ್ಮಕಲಶ ಸಮಿತಿಯವರು ಇರ್ಬೋದು. ಯಾಕಂದ್ರೆ ಹೇಳಿದ್ರೆ ದಿನ ಒಂದು ಫಿಕ್ಸ್ ಆದ್ರೆ ಮಾತ್ರ ಕೆಲಸ ಮುಂದೆ ಹೋಗುದು. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಎರಡು ವರ್ಷದ ಸಮಯ ಕೇಳಿದ್ದು, ಆ ಸಮಯಕ್ಕೆ ನಾಡ್ದು ಮಾರ್ಚ್ ಮುಗೀತದೆ. ಸೊ ಅದರಾಗಿ ಮಾರ್ಚಿನ ನಂತರ ನಮ್ಮ ಒಂದು ಸು ಒಳ್ಳೆಯ ಸುಸಮಯ.
ಸುಬ್ರಹ್ಮಣ್ಯ ದೇವರನಂಚನೆ ಶ್ರೀಕೃಷ್ಣ ಪರಮಾತ್ಮನ ಭಕ್ತಿಡ್ ಪ್ರಾರ್ಥನೆ ಮಲ್ತೊಂದು ಈ ಒಂಜಿ Brahmakalashotsava ದ ಪೂರ್ಣ ಪ್ರಮಾಣದ ಸಮಿತಿ ರಚನೆದ ಈ ಒಂಜಿ ಸಭೆ ಪುಪ್ಪುನಂಚಿನ ದುರ್ಗಾದಾಸ್ ಭಂಡಾರರು ಸುಭಾಸನೆ ಸೇರ್ದಿನ ಮಾತಾ ಆತ್ಮೀಯರೇ, ಸೇರ್ದಿನ ಎದುರುಪ್ಪನ ಬಾರಿ ಮಾತಾ ಆತ್ಮೀಯ ಭಗವದ್ ಭಕ್ತರೇ, Brahmakalashotsava ದ ಸಂದರ್ಭಡ್ ಯಾನಿಡೆ ಬನ್ನಾಗ ಬೇತೆ ಬೇತೆ Brahmakalashotsava ದ ಬಗ್ಗೆ ಪ್ರಬಲ್ ಮಾಡಲ ಬೊಕ್ಕ ಕಿಶೋರ್ನೆಲ್ಲ ಬಂದಿತ್ತೆ. ಬೇತೆ ಬೇತೆ ಜವಾಬ್ದಾರಿ ಉಂಡು. ಪಿರ ಮುಲ್ಪ ಬತ್ತದು ನಿಕ್ಲು ಜವಾಬ್ದಾರಿ ತೆತ್ತೊಂಡು ಬನ್ನಾಗ ದೇವೆರ್ನ ಕೆಲಸ ಏನಿರ್ದ ಹತ್ರ ಪನೋದಿತ್ತೆ. ಎಂಕ್ ಏತ್ ಸಾಧ್ಯ ಆಪುನ ಗೊತ್ತಿಜ್ಜಿ. ಆಂಡ ಮಸ್ತ್ ಸಲ ಬತ್ತೆ. ಇನಿ ಪಿರ ಐದು ಪೂರ ಮಲ್ಲ ಜವಾಬ್ದಾರಿ ಈ ದೇವೆರ್ ಕೊರ್ಪಾಯೆರ್. ಬಿಜೆಪಿದ ಜಿಲ್ಲೆದ ಅಧ್ಯಕ್ಷೆ ಬಾರಿ ಮಲ್ಲ ಜವಾಬ್ದಾರಿ ಇಲ್ಲ, ಬಾರಿ ಸಮಯ ಕೊರಡು ಮುಖ್ಯ. ನಾನು ಪನ ಫಸ್ಟ್ the ಮೀಟಿಂಗ್ಲ ಬಂದಿತ್ತೆ. ನಮ್ಮ ಓ ಕಾಸು ಕೊರ್ಜಿಂದಲ ಮಲೇಜ್ ಓ ಕೊರ್ಜಿಂದಲ ಮಲೇಜ್ ಸಮಯ ಕೊರ್ಪುನೇ ಬಾರಿ ಮಲ್ಲ ಕೆಲಸ ಆಪುಜಿ. ಸಮಯ ಕೊರ್ರೆ ಆಪುಜಿ. ಇಂಥ ಕಾಲಡ್ ಏರ್ಕೆನ್ನೆಲ್ಲ ಬಿಸಿ, ಎಂಚಿನಕ್ಕೆ ಬಿಸಿ ಕೇಂದ್ರ ಎಂಚಿನಕ್ಲ ಅಂದ್ ಅರೆಗೆ ಗೊತ್ತಿಜ್ಜಿ, ಗೊತ್ತೇ ಒಪ್ಪುಜಿ, ಒಟ್ಟು ಬಿಸಿ. ನಮ್ಮ ವ್ಯವಸ್ಥೆ ಅಂಚ ಉಂಡು. ನಮ್ಮ ಬಿಸಿದ ವಾತಾವರಣ ಪೂರ ಬತ್ತದ ಎತ್ತದಾತ. ನಮ್ಮ ಇನಿ Brahmakalashotsava ದ ಈ ಒಂಜಿ ಸಂದರ್ಭ ನನಗೆ ಏತ್ ಸಮಯ ಕೊರ್ರೆ ಆಪುನ ಎಂಕ್ ಗೊತ್ತಿಜ್ಜಿ ಶಂಕರಣ್ಣ ಪ್ರಬಲ್ನ. ಇನಿ ಎಂಕ್ಲ ಊರ್ದ Brahmakalashotsava ಅಂಚನೆ ಪಿರೊಂಜಿ ತಿಂಗಳು ಕರಿನಾಗ ಪಿರೊಂಜಿ ಬ್ರಹ್ಮಕಲಶ. ಅಲ್ತ ಭಟ್ರ ಅರವೈದು ಒಂದುಲ್ಲ ನೀರು ಪೋಂದೇ ಇಲ್ಲ ಮಾರ್ರೆ. ಇರೊಂಜಿ ಧೈರ್ಯಡು ಬ್ರಹ್ಮಕಲಶ ಅಧ್ಯಕ್ಷ ಮಂದಿನಿ ಇದು ದೂರ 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 ಪೋಂದಿಲ್ಲ. ದೇವಣ್ಣ ದೇವರ ಕೈತಲೆ ಕೈತಲೆ ಯಾಪಲ ಕನಪೇರು ಪೋಡಿ వచ్చಿ ದೇವರನ ಕೆಲಸ ದೇವರೇ ಮಲ್ಪವನ ಹೊರತು ಇಂಕ್ಲು ಪುರ ದಾಲ ನಮ್ಮ ನಿಮಿತ್ತ ಮಾತ್ರ. ಅದೇ ದುರ್ಗಾದಾಸನ ನಮ್ಮ ನಮ್ಮ ಮನುಷ್ಯರು ಸಹಜವಾದ ಒಂಜಿ ಆರು ಕೊರ್ನಂಚಿನ ಕೆಲಸಲೇನು ಮಲ್ಪ ಹೊರತು ನಮ್ಮ ಮಲ್ಪುನಿಂದ ನಮ್ಮ ಕೇರೆಗ್ಲ ನಮ್ಮ ಪನಿಯರ್ಲ ಹೆಚ್ಚು ಪನ್ಪುನ ವಿಷಯ ಅಲ್ಲ. ಎಂಕ್ಲು ಮುರನಿಕುಲು ತುಪ್ಪನಾಗ ಈ ಪೂರ ಕಾರ್ಯಕ್ರಮದ ಬಗ್ಗೆ ಯೋಚನೆ ಮಲ್ತಿತ್ತ. ಎಂಕ್ ವಿಶ್ವಾಸದಾದ ಬಂಡ ಶಂಕರಣ್ಣಗೆ ಬಾರಿ ಆಯ್ತಾ ಪ್ರೌಢಿಮೆ ಉಂಡು. ಒಂಜಿ Brahmakalashotsava ದ ನೇಟ್ ದಯಪಂಡ ನಿಕ್ಲೆಗ್ ಪೂರೆರೆಗ್ಲ ಮಾಸ್ಟರ್ ನಿಕ್ಲೆಗ್ ಅನುಭವ ದಯಪಂಡ ಬಾರಿ ಸಮಯದಿಂಚ ಮುಲ್ಪ ಶ್ರಮದಾನಕ್ಕೆ ಮಸ್ತ್ ಜನ ಬರ್ಪೇರು. ಆ ಜಯರಾಮ್ ರೈಕ್ಲೆ ಲಕ್ಕದುಂತನ ಗೊತ್ತಾಪುಂಡು ಒಳ್ಳೆ ಒಳ್ಳೆಯದ. ಅಂಚನೆ ಪ್ರತಿಯೊರಿ ಲಕ್ಕದುಂತನಾಗ ಗೊತ್ತಾಪುಂಡು. ದಯಪಂಡ ಮುಲ್ಪ ಮಲ್ತು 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 ಮಲ್ತದ ಅಭ್ಯಾಸ ಆತನು. ಓ ಕೆಲಸ ಮಲ್ಪುನಿ ಓ ಕೆಲಸ ಮಲ್ಪುನಿ ಪೂರ ಅಭ್ಯಾಸ ಆದ ಆತನು. ಅಂಚಾದ್ ಬೇತೆ ತಿಕ್ಕಿಟ್ಟಾಂಡ Brahmakalashotsava ಸುರುಕು ಒಂಜಿ ಪಟ್ಟಿ ಮಲ್ತದ ಫುಲ್ ಓದುನಿ. ಆರ್ ಬರ್ಪೆರ ಇಜ್ಜೇರ ಅವು ಬೊಕ್ಕದ ಸಂಗತಿ. ಕೆಲವು ಸಾರಿ Brahmakalashotsava ಆದ್ ಮುಗಿದಾಯ ಬೊಕ್ಕಲ ಆರು ಆ ಸಮಿತಿ ಇತ್ತಿನಾರು ಬ್ರಹ್ಮಕಲಶೋತ್ಸವ ಬತ್ತದೇ ಒಪ್ಪುಜೇರು. ಸರಿ ಎನ್ನ ಪುದರ್ ಪಾಡ್ದೇರು ಮಾರ್ರೆ ನಲ್ಲ ಬಾರಿ ಆತಿಜಿನ್ ಪನ್ಪುನ ಸುಮಾರು ಜನ ಒಪ್ಪೇರು. ಅಣ್ಣ ಮುಲ್ಪ ತೋಜಿನ ಎಂಕ್ ಇಂದು Brahmakalashotsava ಪುದರ್ ಪಾಡ್ನೆ ಹಿಡ್ದು ದುಂಬೆ ಎಂಕ್ ಪುದರ್ ಮುಖ್ಯ ಆತ್ ಎಂಕ್ ದೇವರ ಮುಖ್ಯ ಅಂದ್ ಯೋಚನೆ ಮಾಡಿದ ಕೆಲಸ ಮಾಡ್ಕೊಂಡು ಅಂಚಾದ ಮೂಲ Brahmakalashotsava ಬಾರಿ ಪೊರ್ಲುಡು ಆಪುನಂದು ನಂಗೆ ಮಾತೆರೆಗ್ಲ ತೋಜುಂಡು. ಯಾನ್ ಎನ್ನ ಮನಸ್ಸಿಗೆ ಈ ಜಾಗಕ್ಕೆ ಬತ್ತಿ ಬೊಕ್ಕ ಎಂಕ್ಲ ಮಸ್ತ್ ಮನಸ್ಸಿಗೆ ಸಮಾಧಾನ. ಬೊಕ್ಕ ಈ ಒಂಜಿ ಅಧಿಕಾರ ತಿಕ್ಕುಂಡು ಅತ್ತು ಅಧಿಕಾರ ಯಾಪಲ ತಿಕ್ಕುನೊಂದು ಖುಷಿಯಾನ ಯಾನ್ ಕಾಂಡೆ ತಿಕ್ಕಿದೆ ನಾನು ಸನ್ಮಾನ ಮಲ್ತದ್ದು ಟೊಪ್ಪಿ ಪೂರ ದೀದು ಯಾನ್ ಎಣ್ಣೆ ನಿಂದು ಪೂರ ಟೊಪ್ಪಿ ದೀನಿ ಎಂಕ್ ಚಾಲು ಪೂರ ಪಂಡ ಖುಷಿಯಿಂದ ಆಪುಂಡು. ಖುಷಿಯಿಂದ ಏನ್ ಭಯಂಕರ ತರಟಿ ತುಂಬುನ ಎಲ್ಲ ಅತ್ತಿ ಅಂಚ ಪಂಡದು ತಿರ್ತು ದಿಯರ್ಲ ಇಜ್ಜಿ ನಡುಟುಂತುದು ಕೆಲಸ ಮಲ್ಪೊಡು. ನಡುಟುಂತುಂಡನೇ ನಮ್ಮ ಕೆಲಸ ಕಾರ್ಯ ಎಲ್ಲ ಆವು. ಇಜ್ಜಿನಾಡ ಯಾನೇ ಮನ್ಪುನ ಪಂದ್ ಲೆಕ್ಕ ಮಿನಿ ಪೋಡುನಾಂಡ ಅವು ಸಾಧ್ಯ ಇಜ್ಜಿ ಇನ್ನಿತ ಕಾಲಡು. ಅಂಚಾದ್ ಸ್ವಲ್ಪ ಜಾಸ್ತಿ ಜಾಸ್ತಿ ಪುಗರ್ವೇರ ಅಲ್ಪ ಒಂಚೂರು ಜಾಗ್ರತೆ ಮಲ್ತೊನೋಡು. ದಾಯೆಪಂಡ ಪುಗರ್ವೇರು ಪಂಡ ಜಾಗ್ರತೆ ಅಂತ ನೋಡು, ನಮ್ಮ ಜಾಗ್ರತೆ ಅಂತ ನೋಡು. ಅಂಚಾದ್ ನಮ್ಮ ಮೂಲು ಪೂರ ಎಲ್ಲ ಏರೇನು ಏರ್ಲ ಪುಗರ್ಲ ಇಜ್ಜಿ, ಏರೇನು ಏರ್ ಮಿತ್ತಿದ್ ಏರ್ಲ ಇಜ್ಜಿ. ಒಂಜಿನ ಹಿರಿಯಕ್ಲ ನಡುಟು ಎಂಕ್ಲೆನ ಒಂಜಿ ಜವಾಬ್ದಾರಿ ನೇಕ್ ಒಂಜಿ ನಡುಟು ಕುಲ್ಲಾದ್ ಕೆಲಸ ಅಣ್ಣ ನೇಟ್ ಪೂರ ಬಾರಿ ಮಲ್ಲ ಪ್ರಮಾಣಡ್ ಕೆಲಸ ಮಲ್ತಿನ ಪೂರ ಎದುರುಗುಲ್ದೇರು, ರಾತ್ರ ಬಗೆಲ ಕೆಲಸ ಮಲ್ತಿನ ಎದುರುಗುಲ್ದೇರು. ಅವೇ ನಂಗೆ ಜವಾಬ್ದಾರಿ ಅವಕಾಶ ಯಾರು ನನ್ನ ಯಾಪಲ ಮೀಟಿಂಗ್ ಆನಗ ರಡ್ಡು ಕೊಂಜೋಲಿ ನಿಂಚಿ ಕುಲ್ಲವಡು ಪ್ರಬನ್ನ ಯಾರು ನಿಂಚಿ ಕುಲ್ಲವಡು ಕೊಂಜೋನ ಇಡೀ ಕೆಲಸ ಇತ್ತ ಬರ್ಚಿ ಇತ್ತ ಬರ್ಚಿ ಯಾ ಪಂಡಿನೇನು ಬೊಕ್ಕ ಕುಲ್ಲಲ್ಲಿ ಕೊಂಜೋಲ್ನ ಸಾಲು ಫುಲ್ ಅದು ಆಂಜೋಲ್ನ ಸಾಲು ಬಾರಿ ಬಂಗೋಡು ಬರ್ಪಿ ಯಾಪ ಬರ್ತಿ ಆಜಿಂದಲ್ಲ ನಾನು ಅಂಚ ಮಾಡಿದ ಆಂಜೋಲ್ನಲ್ಲ ಇದ್ದಲ್ಲ ಅಲ್ಲ. ಆಂಡ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ಹೆಚ್ಚು ಆಳವಾದ ತಿರ್ತು ಜಪ್ಪೊಡು ನಾಂಡ ಮಹಿಳೆಯರನ ಪಾತ್ರ ಬಾರಿ ಪ್ರಾಮುಖ್ಯ ಸಮಾಜ. ಜೋಕ್ಲೇನೆ ದುಂಬುದ ಕಾಲಡು ಪೂರ ಜೋಕ್ಲೇನೆ ಪೂರ ಒಂಜಿ ಮದ್ಮೆ ಎತ್ತುಂಡ ಒಂಜಿ ತಮ್ಮನ ಎತ್ತುಂಡ ಅತ್ತ ನಾನು ಏರ್ನ ಸಂಬಂಧದ ಜ ಇತ್ತನಲ್ಲ ದೇವಸ್ಥಾನ ಬ್ರಹ್ಮಕಲಶ ಇತ್ತನಲ್ಲ ಜೋಕ್ಲೇನ್ ಕೈಟ್ ಬತ್ತದ ಬುಲಿಪಾಡು ತೆಲಿಪಾಡು ಲೆತ್ತೊಂದು ಬರೋದಿತ್ತೇನೆ. ಇತ್ತೆ ಏರ್ಲ ಜೋಕ್ಲೇನ್ ಲೆತ್ತೊಂದೇ ಬರ್ಪುಜಿ ಆ ಬಾಲೆ ಕಿರಿಕಿರಿ ಮಲ್ಪುಂಡು ಅವು ಇಲ್ಲ ಅಜ್ಜಿನೊಟ್ಟಿಗೆ ಉಪ್ಪಾಡು ಅಜ್ಜಿಗ್ಲ ಲೆತ್ತ ಬರ್ಪೆ ಆರು ಉಪ್ಪಾಡಿಲ್ಲ ನಿಕ್ಲು ವೈದ್ಯರು ಹತ್ತು ಬನ್ನಿ ಅಲ್ಲ ನಿಕ್ಲು ಸಭೆಗೆ ಬೈದು. ಆ ಕಾರಣಕ್ಕೋಸ್ಕರ ನಮ್ಮ ತತ್ತೊಂದು ಪೋಂದಿಲ್ಲ ಯಾಕಂದ್ರ ನಮ್ಮ ದೇವರ ಕೈ ಮುಗಿನೆಂಚ ಧರ್ಮದಾದ ಸಂಸ್ಕೃತಿದಾದ ಭಜನೆದಾದ ಇದು ಪೂರ ಸಾಧಿತ ಸಾಧಿತ ಪೋಯರ ಕಾರಣ ಇಂದುಲ ಒಂಜಿ ಕಾರಣ. ನಮ್ಮ ಹೆಚ್ಚು ಹೆಚ್ಚು ಜೋಕ್ಲೆಗ್ ನಮ್ಮ ಸಂಸ್ಕಾರದ ಭಾವನೆಗಳನ್ನು ಕೊರೊಂದಾಂಡ ಹೆಚ್ಚು ಹೆಚ್ಚು ಜೋಕ್ಲೆನ್ ಜೋಡಿಸಾವೊಂದು ಪನ್ಪು. ಆಂಡ ಅಂಚಿತ್ತಿನ ಕಾಲಘಟ್ಟ ಇನಿ ನಮ್ಮ ಬಾರಿ ಪರ್ವ ಕಾಲಡುಲ್ಲ ಮಾತಾತಿಗಳ Brahmakalashotsava ಧಾರ್ಮಿಕ ಕೆಲಸಲು ಜನ ಭಜನೆ ಕುಣಿತ ಭಜನೆ ಆನಗ ಮಸ್ತ್ ಜನ ಪನ್ಪೇರು. ಈ ಕುಣಿತದ ಭಜನೆ ದಾಯೆಗ್ ಮಲ್ಪುನು ಮಾರ್ರೆ, ಕುಲ್ಲುದು ಭಜನೆ ಮಲ್ಪೊಡು. ಕುಣಿತ ಭಜನೆದ ಬಗ್ಗೆ ಕೆಲವರಿಗೆ ಜಿಜ್ಞಾಸೆ ಉಂಟು, ಚರ್ಚೆ ಉಂಟು. ಯಾಪನ್ನ ಆ ಕುಣಿತ ಭಜನೆ ಎಲ್ಲ ಬೋಡು ಈ ಕುಲ್ಲುದೇ ಭಜನೆ ಮಲ್ಪುಲೆ ಅಂತ ಪಂಡ ಇನ್ನಿತ ಕಾಲಡ್ ಇಂದು ಎಂಚಿನ ದಾದ ಟೇಸ್ಟ್ ಬರ್ಪುಜಿ ಕುಲ್ಲುದೇ ಭಜನೆ ಒಂಚೂರು ನಲ್ತದ ಭಜನೆ ಮಲ್ಪುನಲ್ಲ ಟೇಸ್ಟ್ ಬರ್ಪುಜಿ, ಜೋಕ್ಲೆಗ್ಲ ಖುಷಿ ಆಪುಂಡು. ಜೋಕುಲು ಅಂತೆ ಅಂತೆ ಬರ್ಪ ಆ ಕುಣಿತ ಭಜನೆ ಆಂಡ ಒಂಚೂರು ಅಟ್ರಾಕ್ಷನ್ ಉಂಟು ಬರ್ಪ. ನಮ್ಮ ಇನಿತ ಪರಿಸ್ಥಿತಿ ಎಂಚ ಸಂಸ್ಕಾರನು ಪೊಗ್ಗವಡ ಅಂಚನೆ ಪೊಗ್ಗಾರ ಪ್ರಯತ್ನ ಮಲ್ಪುಡು ಹೊರತು ಎನ್ನನೇ ಇಂದು ಮಾರೆ ಇಂಚನೇ ಪೋಡು ಅಂತಂಡ ವಾಯಿ. ಅಂಚ ನಮ್ಮ ಇನಿ ಮೂಲು ಬಾರಿ ಎಡ್ಡೆ ಜಾಗ, ಒಂಜಿ ಸಂಸ್ಕಾರಯುತ ಅಂಚಿನ ಜಾಗ. ಏ ಮಂಜನಾಡಿರ್ದು ಬತ್ತನ, Vorkady ಬತ್ತನ ಇಡೀ ಊರದ ಜನಕುಲು ಮುಲ್ಪ ಮಾತ ವರ್ಗದ ಮಾತ ಸಮುದಾಯದ ಜನಕುಲು ಮುಲ್ಪ ಇಂದು ಎಂಕಲ್ನ ದೇವಸ್ಥಾನ, ಈ ದೇವಸ್ಥಾನದ Brahmakalashotsava ಜವಾಬ್ದಾರಿ ಎಂಕಲ್ನ. ಮೂಲು ಏರ್ಲ ಒಂಜಿ ರಡ್ಡು ಜನ ಬೊಡ್ಚಿಂದ ಬಂಡೇರು, ಆ ಬೊಡ್ಚಿ ಬಂಡಲ ಅಕಲ್ನ ಉಲಾಯ್ದು ಪನ್ಪುನು ಎಂಕ್ ಜವಾಬ್ದಾರಿ ಇಂದು ನಿಕ್ಲ ಮಲ್ಲ ಬೊಡ್ಚಿ ಕೆಲಸ ಮಲ್ಪುನಿ ಗ್ಯಾರಂಟಿ ಇಂದ್ ಪನ್ಪುನ ರೀತಿ ರೀತಿಡ್ ಭಾವನೆ ವ್ಯಕ್ತಪಡಿಸಿನ ತೂನಗ ಪೂರೆರೆಗ್ಲ ಈ ದೇವಸ್ಥಾನಡು ಪರಿಪೂರ್ಣವಾದ ಕೆಲಸ ಮಲ್ಪೊಡು ಅಂತ ಪನ್ಪುನ ಇಚ್ಛೆ ಉಂಟು. ಒಂಜಿ Brahmakalashotsava ಕೆಲವು ಚಿಕ್ಕಡು ದೆಪ್ಪುನಾಗ ಬಾರಿ ಬಂಗೋಡು ಇರುವತ್ತೈದು ಜನ ಸೇರು, ಬಾರಿ ಬಂಗ ಬತ್ತದು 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 ಶಂಕರಣ್ಣೆ ನೂದು ಜನ ಸಲ ಫೋನ್ ಮಲ್ತು ಸೇರು. ಆಂಡ ಮೂಲು ಈತ್ ಮಲ್ಲ ಸಂಖ್ಯೆಡ್ ಇನಿಯೇ ಸೇರ್ದಾರ ಪಂಡ ಎಲ್ಲಂಜಿ ಏರೇರು ಓ ಕೆಲಸ ಮಲ್ಪುನಿ ಐತ ಜವಾಬ್ದಾರಿ ಏರೇರು ದೆತ್ತೊನ್ನೆ ಐತ ಅಧ್ಯಕ್ಷರ ವಾತಾವರಣ ಖಂಡಿತ ಮುಲ್ಪ ಆಪುಂಡು. ಅಂಚಾದ್ ಒಂಜಿ Brahmakalashotsava ಆಂಡ ಆನಗ ಯಾನ್ ಏಪಲ ಪ್ರತಿ ಸಂದರ್ಭ ಪನ್ಪುನಿ ದಾದ ದೇವರಿಗೆ Brahmakalashotsava ಆಪುನ ದೇವರಿಗೆ ಏಪ ಸಂತೃಪ್ತಿ ಆಪುನಿ ಪಂಡ ಒಂಜಿ ಊರುಡು ಈ ದೇವಸ್ಥಾನದ ಸುತ್ತಮುತ್ತ ಒಲ್ಪಾಲ ಮೆಗ್ಗಿ ಮೇಲೆ ಜಾಗ ಇತ್ತಂಡ ಅಮ್ಮೆರ್ ಮಲ್ತಿನ ಜಾಗ ಇತ್ತಂಡ ಮೆಗ್ಗಿ ಬಲೆ ಗಲಾಟೆ ಕಿರಿಕಿರಿ ಮಲ್ಪುನಿ ಸ್ವಾಭಾವಿಕವಾದ ಹೆಂಗ್ ಬಂತೆ ಹೆಂಗ್ ಬಂತೆ ಅಂಚಾದ ಆ ಗಲಾಟೆ ನೀನಿ Brahmakalashotsava ದ ಅಪಗ ಉಂತಗ ಮಾರಾಯ ನಮ್ಮ ಒಟ್ಟಿಗೆ ಹಾಕ ಪಂಡದ Brahmakalashotsava ಆಂಡ ಇಡೀ ದೇವರಿಗೆ ಸಂತೃಪ್ತಿ. ಸಮಾಜಡ್ ಒರಿಯರಿಯನ ಮನಸ್ ಮನಕ್ಲೇಶಲ ಪೂರ ಪರಿವರ್ತನೆ ಆದ್ ಮಾತೆಲ್ಲ ಒಟ್ಟು ಸೇರಿದ ಮಂದಿರ Brahmakalashotsava ಕೆಲಸ ಆಂಡ ದೇವರ ಪರಿಪೂರ್ಣವಾದ ದೇವರ ಸ್ವೀಕಾರ ಮಾಡ್ತಾರೆ ನಮ್ಮ ಭಾವನೆ. ಅಂಚಾದ ಈ ವರ್ಕಾಡಿದ Brahmakalashotsava ಬಾರಿ ಸೋಕ್ದ ಸಮಿತಿಲೆಯನ್ನು ಪೂರ ರಚನೆ ಮಲ್ದೇರು. ಅಂಚ ಪಂಡದ ಸಮಿತಿಯ ಜವಾಬ್ದಾರಿ ಪುದರ್ ಪನ್ನಕ್ಲು ಮಾತ್ರ ಅತ್ತು, ಮಸ್ತ್ ಜನ ಪುದರ್ ಪನಂದನಕ್ಲೇ ಕೆಲಸ ಮಲ್ಪುನು, ಪುದರ್ ಪನ್ನಕ್ಲ ಕೆಲಸ ಸರಿ ಉಪ್ಪುಜೇರು ಬರ್ಪುಜೇರು, ಪುದರ್ ಇಜ್ಜಂದನಕ್ಲೆ ಮಸ್ತ್ ಜನ ಕೆಲಸ ಮಲ್ಪುನು. ಒಂಜಿ Brahmakalashotsava ಅನ್ನಾಗ ಏರೇರ್ನ ಎಂಚೆಂಚಿನ ಒಂದು ಒಂದು ಪನೇರ ಆಪುಜಿ. ಎಂಕ್ಲ ದೇವರು ಆ ದೇವರನಿಗೆ ಮುಟ್ಟಾರ ಕನತಿನಿ ಮುಲ್ಪಲ ಬರ್ಪುನ ಏನಾನು ಈ ನಮೂನೆಗೆ ಕನತಿನ ಆ ದೇವರು. ಅಂಚಾದ ಆ ದೇವರನ ಜಾಗಡ್ ವ್ಯಾಪಾರನಲ ಐತರ.